Sir, good afternoon madam. ಇವಾಗ ಸೆಕೆಂಡ್ ಸೆಷನ್, ಆಫ್ಟರ್ನೂನ್ ಸೆಷನಲ್ಲಿ ಮಾರ್ನಿಂಗ್ ಹೇಳಿದೆ, ಇವಾಗ ಪ್ರಾಕ್ಟಿಕಲ್ ತೋರಿಸ್ತೀವಿ. ಅಂದರೆ ನಮ್ಮ fire brigade vehicle water tender ಯಾವ ಥರ ಗ್ರೌಂಡ್ಗೆ ಬರ್ತೀವಿ ರಿಯಲ್ ಸಿನಾರಿಯಾದಲ್ಲಿ, ಮತ್ತು ಯಾವ ಥರ ಫೈರ್ ಫೈಟಿಂಗ್ ಮಾಡ್ತೀವಿ, ಫೈರ್ ಫೈಟಿಂಗ್ ಮಾಡೋ ಟೈಮಲ್ಲಿ ಯಾವ್ಯಾವ ಥರ ಬ್ರಾಂಚನ್ನು ನಾವು ಯೂಸ್ ಮಾಡ್ತೀವಿ. ಫೈರು ಎಲ್ಲ ಕಡೆ ಸ್ಪ್ರೆಡ್ ಆಗಿರುತ್ತೆ, ಅಂಡರ್ಗ್ರೌಂಡಲ್ಲಿ ಇರುತ್ತೆ ಫೈರು. ಆ ಒಂದು ಟೈಮಲ್ಲಿ ಯಾವ್ಯಾವ ಬ್ರಾಂಚ್ಗಳನ್ನ ಯೂಸ್ ಮಾಡ್ಕೊಂಡು ನಾವು ಈಸಿಯಾಗಿ ಫೈರ್ ಫೈಟ್ ಮಾಡ್ತೀವಿ ಅನ್ನೋದನ್ನ ತೋರಿಸ್ತೀವಿ. ಅದೇ ಥರ BS set ಯಾವ ಥರ ನಾವು ಯೂಸ್ ಮಾಡ್ತೀವಿ ಅನ್ನೋದು ತೋರಿಸ್ತೀವಿ. ಮತ್ತು ಎಕ್ಸ್ಟಿಂಗ್ವಿಷರು, ಕಾರ್ಬನ್ ಡೈಆಕ್ಸೈಡ್ ಎಕ್ಸ್ಟಿಂಗ್ವಿಷರು, ಮತ್ತು ಫೋಮ್ ಆಕ್ಷನ್ ಏನು, ಫೋಮ್ ಯಾವ ಥರ ಲೇಯರ್ ಫಾರ್ಮೇಷನ್ ಮಾಡಿ ಫೈರ್ನ ಪುಟಪ್ ಮಾಡ್ತೀವಿ ಅನ್ನೋದನ್ನ ನಾವು ಇವಾಗ ತೋರಿಸ್ತೀವಿ. ಅದಕ್ಕೆ ಮುಂಚೆ ಇವಾಗ ನಾನು ಸ್ವಲ್ಪ ಫಸ್ಟು ಬ್ರೀತಿಂಗ್ ಆಪರೇಟರ್ ಸೆಟ್ ಅಂತ ಅದ್ರ ಬಗ್ಗೆ ತಮಗೆ ತಿಳಿಸ್ಕೊಡ್ತೀನಿ. ಸರ್, ಇದು ಏನಿದು ಫೈರ್ಮ್ಯಾನ್ ಸೂಟ್, ಇದು fireman proximity suit. More than 500 degree temperature ಇದ್ರೂ ರೆಸಿಸ್ಟ್ ಮಾಡಿ ನಮ್ಮ ಫೈರ್ಮ್ಯಾನ್ಗೆ ಯಾವುದೇ ಥರ ಇಂಜುರಿ ಆಗ್ದಂಗೆ ಪ್ರೊಟೆಕ್ಟ್ ಮಾಡುತ್ತೆ.
ಹಲೋ.
ಇದು ಏನು ನಾವು ವೇರ್ ಮಾಡಿದ್ವಿ, ಇದು ಬ್ರೀತಿಂಗ್ ಆಪರೇಟರ್ ಸೆಟ್ ಅಂತ.
ಹ್ಞೂ, ಹೇಳಮ್ಮ. ಹಾಂ ಹಾಂ, ಸರಿ, ಅದು ಪ್ರಿನ್ಸಿಪಲ್.
ಸಿಂಪಲ್ ಆಗಿ ಇದನ್ನ BS set ಅಂತ ಹೇಳ್ತೀವಿ.
ಓಕೆ.
ಇದು ಎಲ್ಲಿ ಯೂಸ್ ಮಾಡ್ತೀವಿ ಅಂದ್ರೆ ಅಟ್ಮಾಸ್ಫಿಯರ್ ಎಲ್ಲಿ even in 0% of oxygen concentration ಇರೋ ಒಂದು ಅಟ್ಮಾಸ್ಫಿಯರ್ ಅಲ್ಲೂ ಸಮೇತ ನಾವು ಈ ಒಂದು ಬ್ರೀತಿಂಗ್ ಆಪರೇಟರ್ ಸೆಟ್ನ ಯೂಸ್ ಮಾಡಿಬಿಟ್ಟು ನಾವು ಕಾರ್ಯಾಚರಣೆ ಮಾಡ್ತೀವಿ.
ಹಾಂ ಹಾಂ. ಹೌದಾ? ಹ್ಞೂ ಹ್ಞೂ ಹ್ಞೂ. ಆಯ್ತು ಆಯ್ತು ಆಯ್ತು, ಕೊಡು ಕೊಡು.
ಎಸ್ಪೆಷಲಿ ಇದನ್ನ ಸ್ಮೋಕ್ ರೂಮಲ್ಲಿ ನಾವು ಯೂಸ್ ಮಾಡ್ತೀವಿ. ಸ್ಮೋಕು ಇನ್ಹೇಲ್ ಮಾಡಿದ್ರೆ ಅದು dangerous. Carbon dioxide, carbon monoxide, sulphur dioxide, nitrous oxide, hydrogen sulphide, ಈ ಥರ ಪಾಯ್ಸನಸ್ಸು ಗ್ಯಾಸ್ಗಳನ್ನ ನಾವು ಇನ್ಹೇಲ್ ಮಾಡಿದರೆ ಅದು ಟಾಕ್ಸಿಕ್ ನೇಚರ್, ಅದರಿಂದ ಡೇಂಜರಸ್ ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ. ಅಂಥ ಟೈಮಲ್ಲಿ ನಾವು ಈ ಒಂದು ಇನ್ಸ್ಟ್ರೂಮೆಂಟ್ನ ಯೂಸ್ ಮಾಡ್ತೀವಿ. ಇದು ಫೇಸ್ ಮಾಸ್ಕ್ ಅಂತ. ಇದು ಏನಂದ್ರೆ ಪಾಸಿಟಿವ್ ಪ್ರೆಷರ್ ಇರುತ್ತೆ. ಅಂದ್ರೆ ಏನು ನ್ಯಾಚುರಲ್ ಆಗಿ ಅಟ್ಮಾಸ್ಫಿಯರ್ 1 ಬಾರ್ ಪ್ರೆಷರ್ ಇದೆ, ಈ ಒಂದು ಫೇಸ್ ಮಾಸ್ಕ್ ಅಲ್ಲಿ 1.04 ಬಾರ್ ಪ್ರೆಷರ್ ಇರುತ್ತೆ.
ಹೇಳು ಕುಮಾರ.
ಹಂಗಾಗಿ ಸ್ಮೋಕ್ ಪಾರ್ಟಿಕಲ್ಸು ಅಥವಾ ಔಟ್ಸೈಡ್ ಪಾಯ್ಸನಸ್ ಗ್ಯಾಸು ಒಳಗಡೆ ಬರಲ್ಲ.
ಏಮಿ? ಹಾಂ.
ಏನಿದ್ರು ಹೊರಗಡೆ ಹೋಗೋದಕ್ಕಷ್ಟೇ ಅವಕಾಶ ಇದೆ.
ಹ್ಞೂ, ಸರಿ, ಆಯ್ತು.
ಈ ಒಂದು ಸಿಲಿಂಡ್ರಲ್ಲಿ ನಾವು ನ್ಯಾಚುರಲ್ ಏರ್ನ ಫಿಲ್ ಮಾಡಿರ್ತೀವಿ. ಅರೌಂಡು 300 ಬಾರಲ್ಲಿ ಫಿಲ್ ಮಾಡಿರ್ತೀವಿ. ಇದ್ರದ್ದು working duration maximum 35 to 40 minutes. ನಾವು even zero concentration of natural oxygen ಅಟ್ಮಾಸ್ಫಿಯರಲ್ಲೂ ನಾವು ವರ್ಕ್ ಮಾಡ್ತೀವಿ.
Poisonous gas, ammonia, nitrous oxide, bromine, smoke ಈ ಥರ ಎಲ್ಲಿ ರೂಮಲ್ಲಿ ಅಕ್ಯುಮುಲೇಟ್ ಆಗಿರುತ್ತೆ ಅಂಥ ಕಡೆ ಫೈರ್ ಕಾಲ್ ಸಮಯದಲ್ಲಿ ಕ್ಯಾಸುಯಾಲಿಟಿ ಎಲ್ಲೋ ಒಂದು ಕಡೆ ಟ್ರಾಪ್ ಆಗಿರ್ತಾರೆ, ಅವ್ರನ್ನ ಸರ್ಚ್ ಮಾಡಬೇಕು. ಅಂಥ ಟೈಮಲ್ಲಿ ನಾವು ಡೈರೆಕ್ಟಾಗಿ ರೂಮ್ ಒಳಗಡೆ ಹೋದರೆ ಒಂದು ವಿಸಿಬಿಲಿಟಿ ಇರಲ್ಲ, ಇನ್ನೊಂದು ಆಕ್ಸಿಜನ್ನು ನಮಗೆ ಸಪ್ಲೈ ಸಿಗಲ್ಲ, ಡೇಂಜರಸ್ ಗ್ಯಾಸ್ನ ನಾವು ಇನ್ಹೇಲ್ ಮಾಡ್ತೀವಿ. ಹಂಗಾಗಿ ಸೆಲ್ಫ್ ಫಿಲ್ಲಿಂಗ್ ಆಕ್ಸಿಜನ್ನ ಇದರಲ್ಲಿ ಸ್ಟೋರ್ ಮಾಡಿ ನಾವು ಕಾರ್ಯಾಚರಣೆ ಮಾಡ್ತೀವಿ. ನಾವು ಯಾವುದೇ ಸ್ಮೋಕ್ ರೂಮ್ಗೆ ಹೋದ್ರೆ ಜನರಲ್ ಆಗಿ smoke is lighter than air. ಆದರೆ ನಾವು ಸ್ಮೋಕಲ್ಲಿ ಪಾರ್ಟಿಕಲ್ಸ್ ಹೀಟ್ ಆದಂಗೆ ಅವು ನ್ಯಾಚುರಲ್ ಏರ್ಗಿನ್ನ ವೆಯ್ಟ್ಲೆಸ್ ಆಗಿ ಕೆಳಗಡೆ ಹೋಗುತ್ತೆ. ಅಂದರೆ ನಮಗೆ ಗ್ರೌಂಡ್ ಸರ್ಫೇಸಲ್ಲಿ ವಿಸಿಬಿಲಿಟಿ ಇರುತ್ತೆ, ಡಾರ್ಕ್ ಸ್ಮೋಕು ಮೇಲ್ಗಡೆ ಇರುತ್ತೆ. ಅಂಥ ಟೈಮಲ್ಲಿ ನಾವು ಯಾರಾದರೂ ಇಂಜೂರ್ಡ್ ಪರ್ಸನ್ನು ಅಥವಾ ಕ್ಯಾಸುಯಾಲಿಟಿ ಗ್ರೌಂಡ್ ಲೆವೆಲಲ್ಲಿ ಏನಾದರೂ ಟ್ರ್ಯಾಪ್ ಆಗಿದ್ರೆ ಅವ್ರನ್ನ ಗ್ರೌಂಡಲ್ಲೇ ಕ್ರಾವ್ಲಿಂಗ್ ಮುಖಾಂತರ ಹೋಗಿ ಅವ್ರನ್ನ ಐಡೆಂಟಿಫೈ ಮಾಡಿ ಅವ್ರನ್ನ ಹೊರಗಡೆ ಅಟ್ಮಾಸ್ಫಿಯರಿಗೆ ತರ್ತೀವಿ. ಆ ಒಂದು ಕೆಲಸ ಇವರು ತೋರಿಸ್ತಾರೆ ಇವಾಗ. ಈ ಕಡೆಯಿಂದ ಬನ್ನಿ. ಅಲ್ಲಿಂದ ಈ ಕಡೆ ಮುಂದೆ. ಯಾಕಂದ್ರೆ ಸ್ಟ್ರೈಟ್ ಆಗಿ ನಿಂತ್ಕೊಂಡ್ರೆ ಸ್ಮೋಕು ವಿಸಿಬಿಲಿಟಿ ಝೀರೋ ಇರುತ್ತೆ, ಗ್ರೌಂಡ್ ಸರ್ಫೇಸ್ ಅಲ್ಲಿ ವಿಸಿಬಿಲಿಟಿ ಕ್ಲಿಯರ್ ಇರುತ್ತೆ. ಈ ತರ ಒಂದು ಕ್ರಾವ್ಲಿಂಗ್ ಮುಖಾಂತರ ನಾವು 0% ಆಕ್ಸಿಜನ್ ಅಟ್ಮಾಸ್ಫಿಯರ್ ಅಲ್ಲೂ ಕ್ಯಾಸುಯಾಲಿಟಿನ ಡಿಟೆಕ್ಟ್ ಮಾಡಿ ಅವ್ರನ್ನ ರೆಸ್ಕ್ಯೂ ಮಾಡ್ತೀವಿ. ಇದು ಬ್ರೀತಿಂಗ್ ಆಪರೇಟರ್ ಸೆಟ್ ಅಂತ. ಇದ್ರ ಜೊತೆಗೆ ಇನ್ನೊಂದು ಇದೆ ಥರ್ಮಲ್ ಇಮೇಜ್ ಕ್ಯಾಮ್ರಾ ಅಂತ. ಅದ್ರದ್ದು ಏನು ರೋಲ್ ಅಂದ್ರೆ ವಿಸಿಬಿಲಿಟಿ ಝೀರೋ ಇರೋ ಪ್ಲೇಸಲ್ಲೂ ಅದು ವಿಸಿಬಲ್ ಆಗಿ ಕ್ಲಿಯರ್ ಆಗಿ ನಮಗೆ ಅಪಿಯರೆನ್ಸ್ ಆಗೋ ಥರ ಮಾಡುತ್ತೆ ಆಬ್ಜೆಕ್ಟ್ ಅಥವಾ ಕ್ಯಾಸುಯಾಲಿಟಿನ. ಬಟ್ ಅದಿಲ್ಲ, ಇದ್ರ ಜೊತೆಗೆ ಅದನ್ನ ಸ್ಪೇರ್ ಆಗಿ ಯೂಸ್ ಮಾಡ್ತೀವಿ. ನಾವಾಗಲೇ ಹೇಳಿದೆ ಫೈರ್ ಎಕ್ಸ್ಟಿಂಗ್ವಿಷಿಂಗ್ ಮೆಥಡ್ಸ್ ಅಂತ. ಒಂದು ಕೂಲಿಂಗು, ಒಂದು ಬ್ಲಾಂಕೆಟಿಂಗು, ಒಂದು ಸ್ಮಾದರಿಂಗ್ ಅಂತ ಹೇಳಿದೆ. ಕೂಲಿಂಗ್ನ ಡೈರೆಕ್ಟ್ ವಾಟರ್ ಆಡ್ ಮಾಡಿ ಕೂಲ್ ಮಾಡ್ತೀವಿ. ಸ್ಮಾದರಿಂಗ್ ಅಂದ್ರೆ ಆಕ್ಸಿಜನ್ ಪರ್ಸೆಂಟೇಜ್ ಆಫ್ ಆಕ್ಸಿಜನ್ನ ರೆಡ್ಯೂಸ್ ಮಾಡೋದು. ಅದರಲ್ಲಿ ಮುಖ್ಯವಾಗಿ ಕಾರ್ಬನ್ ಡೈಆಕ್ಸೈಡ್ನ ನಾವು ಪ್ರೊಡ್ಯೂಸ್ ಮಾಡೋದ್ರಿಂದ ಆಕ್ಸಿಜನ್ ಪರ್ಸೆಂಟೇಜ್ನ ಕಡಿಮೆ ಮಾಡಿ ಫೈರು ಆಟೋಮೆಟಿಕ್ ಆಗಿ ಪುಟ್ಟಪ್ ಆಗೋ ಥರ ಮಾಡ್ತೀವಿ. ಇವಾಗ ಫಸ್ಟು ಬ್ಲಾಂಕೆಟಿಂಗು ಮತ್ತೆ ಕಾರ್ಬನ್ ಡೈಆಕ್ಸೈಡ್ನ ಆಪರೇಷನ್ ತೋರಿಸ್ತೀವಿ.
ಎಲೆಕ್ಟ್ರಿಕಲ್ ಇನ್ಸ್ಟ್ರೂಮೆಂಟ್ ಫೈರ್ ಆದರೆ ಅಥವಾ ಗ್ಯಾಸ್ ಫೈರ್ ಆದ್ರೂ ನಾವು ಅಂಥ ಕಡೆ ಕಾರ್ಬನ್ ಡೈಆಕ್ಸೈಡ್ನ ಯೂಸ್ ಮಾಡ್ಬೋದು. ಮೋಸ್ಟ್ ಆಫ್ ಆಲ್ ಎಲೆಕ್ಟ್ರಿಕಲ್ ಅಪ್ಲಯನ್ಸಸ್ಸೇ ಫೈರ್ ಆಗೋದು. ಅಂಥ ಟೈಮಲ್ಲಿ ಕಾರ್ಬನ್ ಡೈಆಕ್ಸೈಡ್ ಗ್ಯಾಸ್ನ ನಾವು ಪ್ರೊಡ್ಯೂಸ್ ಮಾಡಿ ಯಾವ ಥರ ನಾವು ಫೈರ್ ಪುಟ್ ಅಪ್ ಮಾಡ್ತೀವಿ ಅಂತ ತೋರಿಸ್ತೀವಿ ಇವಾಗ. ಫಸ್ಟು ಸೇಫ್ಟಿ ಪಿನ್ ಓಪನ್ ಮಾಡ್ತೀವಿ. Towards the seat of fire ನಾವು ಅದನ್ನ ಈ ಕಡೆ ಬಾ, ಈ ಕಡೆ ಬಾ. ಯಾವಾಗಲೇ ನಾವು ಫೈರ್ ಪುಟ್ ಅಪ್ ಮಾಡಬೇಕಾದ್ರೆ ಟುವರ್ಡ್ಸ್ the wind ಮಾಡಬೇಕು, ಆಪೋಸಿಟ್ ಆಗಿ ಮಾಡಬಾರ್ದು. ಇದು ಫೈರ್ ಎಕ್ಸ್ಟಿಂಗ್ವಿಷರ್ ಆಪರೇಷನ್. ಸ್ಟಾರ್ಟ್ ಮಾಡ್ತೀವಿ ಸರ್, ಯಾರೋ ಕೇಳಿದ್ರಲ್ಲ, ಬನ್ನಿ.
ಏ ಬಾರೋ.
ಫಸ್ಟು ಸೇಫ್ಟಿ ಪಿನ್ನ ರಿಮೂವ್ ಮಾಡಬೇಕು. ರಿಮೂವ್ ಆಯಿತು. Next aim towards the base of the fire nozzle. ಈ ಒಂದು ರೊಟೇಟಿಂಗ್ ವಾಲ್ನ ಆಂಟಿ ಕ್ಲಾಕ್ ವೈಸ್ ಡೈರೆಕ್ಷನ್ ಆಗಿ ರೊಟೇಟ್ ಮಾಡ್ತೀವಿ. ಈ ತರ ಇದು ಸೌಂಡ್ ಬರುತ್ತೆ. ಅದು ಕಾರ್ಬನ್ ಡೈಆಕ್ಸೈಡ್ ಗ್ಯಾಸ್ ಡಿಸ್ಚಾರ್ಜ್ ಆದ್ರೆ ಸೌಂಡ್ ಬರುತ್ತೆ. ಸೌಂಡ್ ಬರೋದಕ್ಕೆ ಯಾವುದೇ ತರ ಭಯ ಪಡೋ ಅವಶ್ಯಕತೆ ಇಲ್ಲ. ಆಮೇಲೆ ಇದೇನಂದ್ರೆ ಮೈನಸ್ ಡಿಗ್ರಿ ಸೆಂಟಿಗ್ರೇಡ್ ಅಲ್ಲಿ ಸ್ಟೋರ್ ಆಗಿರುತ್ತೆ. ಕಾರ್ಬನ್ ಡೈಆಕ್ಸೈಡು ಲಿಕ್ವಿಡ್ ಫಾರಮ್ ಅಲ್ಲಿ ಸ್ಟೋರ್ ಆಗಿರುತ್ತೆ. ಅಟ್ಮಾಸ್ಫಿಯರಿಕ್ ಬಂದಾಗ ಅದು ಗ್ಯಾಸ್ ಆಗಿ ಕನ್ವರ್ಟ್ ಆಗುತ್ತೆ. ಹಂಗಾಗಿ ಅದು
Liquid carbon dioxide.
Cold burn ಆಗೋ ಚಾನ್ಸು ಇರುತ್ತೆ. ಕೋಲ್ಡ್ ಬರ್ನ್ ಆಗೋ ಚಾನ್ಸ್ ಇರೋದ್ರಿಂದ ಅದು ಆಲ್ಮೋಸ್ಟ್ ಕೈಗೆ ಟಚ್ ಆಗದಂಗೆ ನಾವು ಹ್ಯಾಂಡಲ್ ಮಾಡಬೇಕು. ಅದಕ್ಕೋಸ್ಕರನೇ ಇದು ಫೈಬರ್ದು ಒಂದು ಬ್ರಾಂಚ್ ಕೊಟ್ಟಿದ್ದಾರೆ. ಮಾಡುತ್ತೆ. ರೆಡ್ಯೂಸ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ಫೈರ್ ಪುಟ್ಟಪ್ ಆಗುತ್ತೆ. ಸರ್, ನೆಕ್ಸ್ಟ್ ಯಾರಾದ್ರೂ ಇನ್ನೊಬ್ರು ಬಂದು ಆಪರೇಟ್ ಮಾಡಿ.
ಕಾರಣ ಬಾ ಶಿವ.
ಮೇಡಮ್, ನಮ್ಮ ಕಡೆಯಿಂದ ಯಾರಾದ್ರೂ ಒಬ್ರು ಬಂದು ಆಪರೇಟ್ ಮಾಡ್ಬೋದು.
ಕ್ಲೋಸ್. ಹೋಗಿ ಹೋಗಿ. ಆಪ್.
ಕೈ ಮುಂದೆ ಮಾಡಿ.
ತುಂಬಾ ಚೆನ್ನಾಗಿ ಆಪರೇಟ್ ಮಾಡಿದ್ರು ಮೇಡಮ್.
ಈ ಪಿನ್ ಇದೆ ಅಂತ ತಿಳ್ಕೊಳ್ಳಿ ನೀವು. ಪಿನ್ ತೆಗೆದಂಗೆ ಮಾಡಿ, ಕೈ ಮುಂದೆ ಮಾಡಿ, ಕೈ ಮುಂದೆ ಮಾಡಿ, ಇದು ಸ್ವಲ್ಪ ಮುಂದೆ. ಹಾಂ, ಹಾಂ, ರೌಂಡ್ ಮಾಡಿ. ತಿರುಗಿ ಈ ಕಡೆ, ಈ ಕಡೆ. ಕೈ ಮುಂದೆ ಮಾಡಿ, ಮಾಡಿ, ಕೈ ಮುಂದೆ ಮಾಡಿ. ಇನ್ನೂ ತೆಗಿಬೇಕು, ಇನ್ನೂ ತೆಗಿಬೇಕು.
Next powder DCP.
ಕೈ ಕೈ
Next powder extinguisher. ಇದು ಡಿಸ್ಅಡ್ವಾಂಟೇಜ್ ಅಂತ ನಿಮಗೆ ಯೂಸ್ ಮಾಡಿದ್ಮೇಲೆ ಗೊತ್ತಾಗುತ್ತೆ. ಇದ್ರದ್ದು ಸ್ವಲ್ಪ ಡಿಸ್ಅಡ್ವಾಂಟೇಜ್ ಇದೆ, ಏನು ಅಂತ ಇವಾಗ ಆಪ್ರೇಟ್ ಮಾಡ್ತೀವಿ, ಮಾಡಿದಾದ್ಮೇಲೆ ಗೊತ್ತಾಗುತ್ತೆ.
ಎಕ್ಸ್ಟಿಂಗ್ವಿಷರ್ ಗೋಡೆಗೆಲ್ಲ ಹ್ಯಾಂಗ್ ಮಾಡಿರ್ತದೆ ಸರ್. ಈ ಬ್ರೇಕ್ ಇಟ್ಕೊಂಡೆ ಕ್ಯಾರಿ ಮಾಡ್ಬೇಕು ನೀವು. ಈ ಫ್ಲೆಕ್ಸಿಬಲ್ ಟ್ಯೂಬ್ ಎಲ್ಲಿ ಇಟ್ಕೋಬಾರ್ದು. ಈ ರೀತಿ ಮಗುನ ಇಟ್ಕೊಂಡು ಆ ರೀತಿ ಏನಿಲ್ಲ, ಇದನ್ನ ಇಟ್ಕೊಂಡು ಇಲ್ಲೇ ಕ್ಯಾರಿ ಮಾಡಬೇಕು. ಇವೆರಡರಿಂದ 10 kg below ಅಷ್ಟು ವೇಟ್ ಇರ್ತವೆ ಅಷ್ಟೇ, ಜಾಸ್ತಿ ವೇಟ್ ಇರಲ್ಲ. ಅದಕ್ಕೆ ಸರ್ ಕ್ಯಾರಿ ಮಾಡಿ ಸ್ವಲ್ಪ ಡಿಸ್ಟೆನ್ಸ್ ಇಟ್ಕೋಬೇಕು. ಗಾಳಿ ಇಂಡೈರೆಕ್ಷನ್ ನೋಡ್ಕೋಬೇಕು, ಗಾಳಿ ಯಾವ ಕಡೆ ಹೋಗ್ತದೆ ವಿರುದ್ಧ ದಿಕ್ಕಲ್ಲಿ ನಿಂತು ಎಕ್ಸ್ಟಿಂಗ್ವಿಷ್ ಮಾಡಬೇಕು.
ಎಷ್ಟು ಇದು ಅಷ್ಟೇ.
ಸೇಫ್ಟಿ ಬರ್ತಲ್ಲ, ಈ ಥರ ಇಟ್ಕೋಬೇಕು.
ಸೇಫ್ಟಿ ಕ್ಲಿಪ್ನ ರಿಮೂವ್ ಮಾಡೋದು ಫಸ್ಟು. ಸೇಫ್ಟಿ clip remove ಮಾಡಿ,
ಫಸ್ಟ್ ಸೇಫ್ಟಿ ಪಿನ್ನ ರಿಮೂವ್ ಮಾಡಬೇಕು ನೋಡಿ. ಇದೆಲ್ಲ ಇರಬಾರ್ದು ಸೀದಾ
ರಿಮೂವ್ ಮಾಡೋದು ತೋರಿಸು.
ನೋಡಿ, ಇದೆಲ್ಲ ತೆಗೆದ್ಬಿಟ್ಟು ಇರಬೇಕು. ಇದೊಂದೇ ಸೇಫ್ಟಿ ಪಿನ್ ಇರಬೇಕು. ರಿಮೂವ್ ಮಾಡಿಬಿಡ್ಬೇಕು. ರಿಮೂವ್ ಮಾಡಿ
Aim towards the base of the fire, then squeeze.
ಅಷ್ಟೇ ಇದೆ, ಹೊರಟೋಗ್ಬಿಡ್ತು. ಅಷ್ಟೇ ಸರ್, ಅಷ್ಟೇ ಹೋಗ್ಬಿಡಿ.
ಇದ್ರದ್ದು ಈಸಿಯಾಗಿ ಬರಲಿ ಅಂದರೆ ವಾಟರ್ ಥರ ಫ್ಲೋ ಆಗೋದಕ್ಕೆ ಅದರಲ್ಲಿ ಕಂಟೆಂಟ್ಸ್ನ ಆಡ್ ಮಾಡಿರ್ತಾರೆ. 98% ಸೋಡಿಯಂ ಬೈಕಾರ್ಬೋನೇಟ್ ಇರುತ್ತೆ, magnesium carbonate, tri calcium phosphate, potassium stearate ಇರುತ್ತೆ. ಟ್ರೈ ಕ್ಯಾಲ್ಸಿಯಂ ಫಾಸ್ಫೇಟ್ ಏನಂದ್ರೆ ಮಾಯಿಶ್ಚರ್ ಕಂಟೆಂಟ್ಸ್ನೆಲ್ಲ ಹೀರ್ಕೊಂಡ್ಬಿಟ್ಟು ಜಸ್ಟ್ ಪೌಡ್ರು ವಾಟರ್ ಥರ ಫ್ಲೋ ಆಗೋ ಥರ ಹೋಗೋದಕ್ಕೆ ಈಸಿ ಆಗುತ್ತೆ. ಹಂಗಾಗಿ ಇದ್ರ ಡಿಸ್ಅಡ್ವಾಂಟೇಜ್ ಏನಂದ್ರೆ ಧೂಳ್ ಥರ ಸ್ಪ್ರೆಡ್ ಆಗುತ್ತೆ, ಪೌಡ್ರು ಸ್ಪ್ರೆಡ್ ಆಗುತ್ತೆ ಒಂದು. ಎರಡು, ವಿಸಿಬಿಲಿಟಿ ಇರಲ್ಲ. ನಾವೆಲ್ಲಾದ್ರೂ ಆಪ್ರೇಟ್ ಮಾಡಿದ್ರೆ ಧೂಳ್ ಧೂಳ್ ಥರ ಬರುತ್ತೆ, ಅದೊಂದು ಡಿಸ್ಅಡ್ವಾಂಟೇಜು. ಹಂಗಾಗಿ ನಾವು ಮ್ಯಾಕ್ಸಿಮಮ್ ಯೂಸ್ ಮಾಡೋದು CO2ನೇ ಯೂಸ್ ಮಾಡ್ತೀವಿ ಎಲ್ಲ ಕಡೆ. ನೆಕ್ಸ್ಟ್ ಒಂದು ಮೆಥಡು ಬ್ಲಾಂಕೆಟಿಂಗ್ ಅಂತ ಹೇಳ್ತೀವಿ. ಅಂದರೆ ಆಕ್ಸಿಜನ್ನ ಸಪ್ಲೈನ ಕಟ್ ಆಫ್ ಮಾಡಿ ಎಕ್ಸ್ಟಿಂಗ್ವಿಷ್ ಮಾಡೋದು. ಇವಾಗ ಬ್ಲಾಂಕೆಟಿಂಗ್ ಮೆಥಡ್ ಮುಖಾಂತರ ಅದನ್ನ ಕ್ಲಿಯರ್ ಮಾಡ್ತಾರೆ. ಆಕ್ಸಿಜನ್ ಸಪ್ಲೈ ಕಟ್ ಆಯಿತು ಅಂದರೆ ಈಸಿಯಾಗಿ ಇಮಿಡಿಯೇಟ್ ಆಗಿ ಪುಟ್ ಅಪ್ ಆಗುತ್ತೆ, ಯಾವುದೇ ಫೈರ್ ಆದರೂ ಅಷ್ಟೇ. ನೆಕ್ಸ್ಟು ಇದನ್ನ ಬಿಟ್ಟರೆ ನಾವು ಓಸ್ ಪೈಪು ಯಾವ ಥರ ಹಾಕ್ತೀವಿ, ಮತ್ತು ನಮ್ಮ ಫೈರ್ ವೆಹಿಕಲಲ್ಲಿ ಯಾವ್ಯಾವ ಥರ ಎಕ್ವಿಪ್ಮೆಂಟ್ಸ್ನ ಯೂಸ್ ಮಾಡ್ತೀವಿ, ಡಿಫ್ರೆಂಟ್ ಬ್ರಾಂಚ್ನ ಯಾವ ಥರ ಯೂಸ್ ಮಾಡ್ತೀವಿ, ಫೈರ್ ಫೈಟಿಂಗ್ ಹೆಂಗಿರುತ್ತೆ ಅನ್ನೋದನ್ನ ತೋರಿಸ್ತೀವಿ. ಅದು ನಾವು ಪ್ರಾಕ್ಟಿಕಲ್ ಆಗಿ ತೋರಿಸ್ತೀವಿ.
ఎంజాయ్ పోతాం సార్. మా యాదని ప్లేస్ ప్లేస్
ನಮ್ಮ ವೆಹಿಕಲ್ಲು ಕಾಲ್ ಬಂದ ತಕ್ಷಣ ವಿತಿನ್ 1 ಮಿನಿಟ್ ಅಲ್ಲಿ ನಾವು ಸ್ಟೇಷನ್ ಇಂದ ಟರ್ನ್ ಔಟ್ ಆಗ್ತೀವಿ. ಆ ಥರ procedure. Within 1 minute address ತಗೊಂಡು ಟರ್ನ್ ಔಟ್ ಆಗುತ್ತೆ ಗಾಡಿ.
దిగుతారు, ఆ దూరం తీస్తారు, ఇలా తిప్పుతారు, పారిపోతారు, వేస్తారు, నీళ్ళు తిప్పుతారు, అంతా గాలి తిరుగుతుంది. అంటే వాళ్ళు అంతే సార్. సరే ఈదురుగా ఆడు దాన్ని అరిపోయాను.
ಗಾಳಿಗೆ ಏನಾದ್ರು ಈ ಕಡೆ ಬರ್.
ಈ ಥರ ನಾವು ಫೈರ್ ಕಾಲ್ಗಳಿಗೆ ಸ್ಪಂದನೆ ಮಾಡ್ತೀವಿ. ನೆಕ್ಸ್ಟು ಫೈರ್ ಸಿಚುವೇಶನ್ಗೆ ತಕ್ಕಂಗೆ ಯಾವ್ಯಾವ ಥರ ಬ್ರಾಂಚ್ ಆಗ್ತೀವಿ ಅನ್ನೋದನ್ನ ತೋರಿಸ್ತೀವಿ. ಮುಂದೆ ಮುಂದೆ ಥ್ರೋ ಮಾಡು. ಇಟ್ಕೊಳ್ಳ.
ಕ್ಯೂರಿಂಗ್ ಸ್ಟೇಜ್.
ಒಂದ್ ಕಡೆ ಹಾಕ್ ಸಾಕು. ಆಪರೇಟ್ ಮಾಡಬೇಕು.
ಇದು ಮಲಗಿರ್ಲಿ. ಯಾಕೆ ಸಾಮಾನು ಹಾಕಿದೆ?
ರಿವಾಲ್ವಿಂಗ್ ಯಾಕೆ ನೋಡು, ರಿವಾಲ್ವಿಂಗ್ ರಿವಾಲ್ವಿಂಗ್.
ಎಲ್ಲ ಇನ್ಸ್ಟ್ರೂಮೆಂಟ್ಸ್ ಪೈಪ್ ಅಂತ, ಪೈಪ್ ಅಂತ ಇನ್ಸ್ಟ್ರೂಮೆಂಟ್.
ಇದು ರಿವಾಲ್ವಿಂಗ್ ಗೇಟ್ ಬ್ರಾಂಚ್ ಅಂತ. ಇದು 360 ಡಿಗ್ರಿ ಆ್ಯಂಗಲಲ್ಲೂ ವಾಟರ್ ಸ್ಪ್ರೆಡ್ ಆಗುತ್ತೆ ಇದರಲ್ಲಿ. ನಾವು ಫೈರ್ ಸ್ಪಾಟಲ್ಲಿ ಯಾವ ಥರ ಫೈರ್ ಇದೆ, ಆ ಒಂದು ಫೈರ್ನ ಪುಟ್ ಅಪ್ ಮಾಡೋದಕ್ಕೆ ಯಾವ ಬ್ರಾಂಚ್ ಯೂಸ್ ಮಾಡಬೇಕು ಅಂತ ನಾವು ಡಿಸೈಡ್ ಮಾಡಿ ಬ್ರಾಂಚ್ಗಳನ್ನ ಯೂಸ್ ಮಾಡ್ತೀವಿ
According to fire.
According to fire. ಇದು ಲೋ ಪ್ರೆಷರ್ ಅಪ್ಲಿಕೇಟರ್ ಅಂತ, ಕಾಟನ್ ಫೈರ್ಗೆ ಇದನ್ನ ಯೂಸ್ ಮಾಡ್ತೀವಿ. ನೆಕ್ಸ್ಟ್ ನಾನು ಅವಾಗಲೇ ಹೇಳಿದೆ, ಫೋಮ್ ಕ್ಲಾಸ್ ಬಿಗೆ ಫ್ಲೇಮಬಲ್ ಲಿಕ್ವಿಡ್ಸ್ಗೆ ಯಾವ ಥರ ಫೋಮ್ ಡಿಸ್ಚಾರ್ಜ್ ಆಗುತ್ತೆ ಅಂತ ಹೇಳಿದೆ. ಇವಾಗ ಕ್ಲಾಸ್ ಬಿ ಫೈರ್ಗೆ ಈ ಥರ ಫೋಮ್ ಮೇಕಿಂಗ್ ಬ್ರಾಂಚ್ ಯೂಸ್ ಮಾಡಿ ನಾವು ಫೋಮ್ ಪ್ರೊಡ್ಯೂಸ್ ಮಾಡ್ತೀವಿ.
ಅಲ್ಲೇ ಕನ್ವರ್ಟ್ ಆಗುತ್ತಾ ಫೋಮಾಗೆ?
ಹಾಂ, ಕನ್ವರ್ಟ್ ಆಗುತ್ತೆ ಸರ್. ಫೋಮ್ ಚೇಂಬರ್ ಇದೆ, ವಾಟರು ಫೋಮು ಒಂದು ಪ್ರಪೋರ್ಷನ್ ಆಗಿ ಮಿಕ್ಸ್ ಆಗಿ ಫೋಮ್ ಆಗಿ ಕನ್ವರ್ಟ್ ಆಗುತ್ತೆ.
ಫ್ಲೇಮಬಲ್ ಲಿಕ್ವಿಡ್ಗಳು ಏನಿರುತ್ತೆ ಅದ್ರ ಸರ್ಫೇಸ್ ಮೇಲೆ ಒಂದು ಲೇಯರ್ ಕ್ರಿಯೇಟ್ ಆಗಿ, ಒಂದು ಬ್ಯಾರಿಯರ್ ಕ್ರಿಯೇಟ್ ಆಗಿ ಆಕ್ಸಿಜನ್ ಸಪ್ಲೈ ಕಟ್ ಆಗುತ್ತೆ. ಆಕ್ಸಿಜನ್ ಸಪ್ಲೈ ಕಟ್ ಆಗುತ್ತೆ. ಮತ್ತೆ ವಾಟರ್ ತರ ಕೆಳಗಡೆ ಸೆಟ್ಲ್ ಆಗಲ್ಲ, ಅದು ಮೇಲ್ಗಡೆನೆ ಫ್ಲೋಟ್ ಆಗೋದ್ರಿಂದ ಫ್ಲೇಮಬಲ್ ಲಿಕ್ವಿಡ್ ನಾವು ಸೇವ್ ಮಾಡ್ಬೋದು. ಒಂದು ಫೈರ್ ಗ್ರೌಂಡ್ ಅಲ್ಲಿ ಫೈರ್ ಫೈಟಿಂಗ್ ಮಾಡೋದಕ್ಕೆ ಎಲ್ಲಾ ತರದ ಎಕ್ವಿಪ್ಮೆಂಟ್ಸ್ ಯೂಸ್ ಮಾಡ್ತೀವಿ. ಕ್ವಾಲಿಟಿ ಫೈಬರ್ ನಿಂದ ಮಾಡಿರ್ತಾರೆ. ಅದನ್ನ ಎಲ್ಲಾ ತರನು ನಾವು ಹ್ಯಾಂಡಲ್ ಮಾಡ್ಬೋದು. ರಬ್ಬರ್ ತರ ಇರುತ್ತೆ, ಎಷ್ಟು ಟನ್ ವೆಯ್ಟ್ ಬೇಕಾದ್ರೂ ಲಿಫ್ಟ್ ಮಾಡುತ್ತೆ.
ಬೀಳಲ್ಲ.
ಇದು ಲೈಟ್ ವೆಯ್ಟ್ ಇರುತ್ತೆ. ಈ ತರ ನಾವು ಹೋಸ್ನ ಎಷ್ಟು ಲೆಂತ್ ಬೇಕಾದ್ರೂ ಹಾಕ್ತೀವಿ. ಮ್ಯಾಕ್ಸಿಮಮ್ 30ರಿಂದ 35 ಲೆಂತ್ ವರೆಗೂ ಬೇಕಾದ್ರೂ ನಾವು ಎಕ್ಸ್ಟೆಂಡ್ ಮಾಡಿ ನಾವು ಫೈರ್ ಆಪರೇಷನ್ ಮಾಡ್ತೀವಿ. ಅದು ಲೈಟ್ ವೆಯ್ಟು ಆದ್ರೆ ಹೆವಿ ಸ್ಟ್ರೆಂತ್ ಐತೆ, ಯಾವುದೇ ಕಾರಣಕ್ಕೂ ಅದು ಈಸಿಯಾಗಿ ಬ್ರೇಕ್ ಆಗಲ್ಲ.
ಇದೆ ಇದೆ ಫೋಟೋ.
ಆ ಥರ ನೀರ್ನೆಲ್ಲ ರಿಮೂವ್ ಮಾಡಿಬಿಟ್ಟು ನಾವು ಹೋಸ್ನ ರೋಲ್ ಮಾಡ್ತೀವಿ.
ಮಾಡಿ ಮಾಡಿ.
ನಾವೆಲ್ಲಾದ್ರೂ ಫೈರ್ ಸಿಚುವೇಶನ್ಗೆ ಬಂದ್ರೆ ಟ್ರೈನಿಂಗ್ ಯಾರಿಗೆ ಕೊಟ್ಟಿರ್ತೀವಿ ಅವರು ನಮಗೆ ಹೆಲ್ಪ್ ಮಾಡ್ತಾರೆ. ಈ ಥರ ಹೋಸ್ ಹಾಕೋದಕ್ಕೆ, ಹೋಸ್ ರೋಲ್ ಮಾಡೋದಕ್ಕೆ, ಎಕ್ಸ್ಟೆಂಡ್ ಮಾಡೋದಕ್ಕೆ. ಒಬ್ರು ಯಾರಾದರೂ ಅದು ಹ್ಯಾಂಡ್ಲ್ ಮಾಡಂಗಿದ್ರೆ, ಸುತ್ತಂಗಿದ್ರೆ ಸುತ್ತಬೋದು. ನಿಮ್ಗೊಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ ಅದು ಯಾವ ಥರ ಇರುತ್ತೆ ಅಂತ. ಇದು ಹೋಸ್ ಡ್ರಿಲ್ ಅಂತ ಇದೆ. ಆ ಒಂದು ಡ್ರಿಲ್ ಪ್ರೊಸೀಜರ್ ಪ್ರಕಾರನೇ ನಾವು ಈ ಮೇಕಪ್ ಮಾಡೋದು, ಅದರ ಒಂದು ಆಪರೇಷನ್ ಮಾಡ್ತೀವಿ.
ನೋಡಿರಲ್ಲ ಸರ್, ಇದು ಒಂದು ನಮ್ಮ ಪ್ರಾಕ್ಟಿಕಲ್ ಗ್ರೌಂಡ್ ವರ್ಕು. ಇದು ಓನ್ಲಿ ಫೈರ್ ಫೈಟಿಂಗ್ ಅಷ್ಟೇ. ಇದನ್ನ ಬಿಟ್ಟು ಇನ್ನ ಮಿನಿ ರೆಸ್ಕ್ಯೂ ವ್ಯಾನ್ ಅಂತ ಇದೆ, ಅಡ್ವಾನ್ಸ್ ರೆಸ್ಕ್ಯೂ ವ್ಯಾನ್ ಅಂತ ಇದೆ, ಬ್ರೀತಿಂಗ್ ವ್ಯಾನ್ ಅಂತ ಇದೆ, ಫೋಮ್ ಟೆಂಡರ್ ಇದೆ ಸಪ್ರೇಟ್ ಆಗಿ. ಎಮರ್ಜೆನ್ಸಿ ಅಥವಾ ಫೈರ್ ಆಕ್ಸಿಡೆಂಟಿಗೆ ತಕ್ಕಂಗೆ ನಾವು ವೆಹಿಕಲ್ನ ಟರ್ನ್ ಔಟ್ ಮಾಡಿಬಿಟ್ಟು ಸಿಚುವೇಶನ್ ಹ್ಯಾಂಡಲ್ ಮಾಡ್ತೀವಿ. ಇದ್ರ ಒಂದು ಅರ್ಧ ಕಿಲೋಮೀಟರ್ವರೆಗೂ ನಾವು ಹೋಸ್ ಹಾಕೊಂಡು ಫೈರ್ನ ಪುಟ್ ಆಫ್ ಮಾಡ್ತೀವಿ. ಅಷ್ಟು ಉದ್ದಕ್ಕೆ ಹೋಸ್ಗಳು ಪ್ರೊವೈಡ್ ಮಾಡಿರ್ತಾರೆ. ಮತ್ತೆ ರೆಸ್ಕ್ಯೂ ಎಕ್ವಿಪ್ಮೆಂಟ್ಸ್ ಇರುತ್ತೆ, ಸ್ಮಾಲ್ ಗೇರ್ಸ್, ಮೆಟಲ್ ಬ್ರೇಕ್ ಮಾಡೋದು, ಡೋರ್ ಬ್ರೇಕ್ ಮಾಡೋದು, ಆ ಥರದ್ದೆಲ್ಲ ಎಕ್ವಿಪ್ಮೆಂಟ್ಸ್ ಇದರಲ್ಲಿರುತ್ತೆ.
ಈ ಟೈಪ್ಸ್ ಆಫ್ ಬ್ರಾಂಚಸ್, ಇದು ಶಾರ್ಟ್ ಬ್ರಾಂಚ್ ಇದೆ ಎರಡೂ. ಇದು ಲಂಡನ್ ಹ್ಯಾಂಡ್ ಕಂಟ್ರೋಲ್ ಬ್ರಾಂಚು, ಇದು ಫಾಗ್ ನಾಸಲ್ ಬ್ರಾಂಚು, ಇದು ಫೋಮ್ ಮೇಕಿಂಗ್ ಬ್ರಾಂಚು, ಇದು ಮಲ್ಟಿಪರ್ಪಸ್ ಬ್ರಾಂಚು, ಇದು ಯೂನಿವರ್ಸಲ್ ಬ್ರಾಂಚು. ಈ ಟೈಪ್ಸ್ ಆಫ್ ಬ್ರಾಂಚಸ್ ಇಲ್ಲಿ ಲಾಕರಲ್ಲಿದೆ ಸರ್. ಇವು ಮಾಮೂಲಿ ಗಾಡಿ ವೈರ್ ಮೆಸ್ಗಳು. ಇದರಲ್ಲಿ ಒಂದು ಫೋಮ್ ಮೇಕಿಂಗ್ ಬ್ರಾಂಚ್ ಇದೆ. ಇದು ಚೈನ್ಸ, ಮತ್ತು ಇದು ಹಾರ್ನೆಸ್ ಬೆಲ್ಟ್ ಅಂತ ಇದೆ, ರೋಪ್ ಇದೆ, ಮತ್ತು ಬೋಲ್ಟ್ ಕಟ್ಗಳು ಶಾರ್ಟು ಬಿಗ್ ಎರಡಿದೆ, ಎರಡು ಟೈಪ್ ಇದೆ. ಮತ್ತು ಶಾವೆಲ್ಸ್ ಇದೆ. ಇದು ಲೈಫ್ ಬಾಯ್, ಅದು ಸೇಫ್ಟಿ ಕೋನು. ನೋಡಿ, ಇವು ನಾವು ಫೈರ್ ಡ್ರ್ಯಾಗನ್ ಹುಕ್ಕುಗಳು ಅಂತ ಕರಿತೀವಿ. ಫೈರ್ ರ್ಯಾಕ್ ಎಲ್ಲ ನಾವು ಇದ್ದ ತಕ್ಷಣ ಫೈರ್ ಅಪ್ ಮಾಡೋದಕ್ಕೆ ಬಳಸ್ತೀವಿ. ಮತ್ತು ಮಚ್ಚಿ ಇದೆ ನಮ್ಮದು, ಮತ್ತು ಆರೆ ಇರುತ್ತೆ. ಆ ಕಡೆ ಕೆಲವು ಎಕ್ವಿಪ್ಮೆಂಟ್ಸ್ ಇರುತ್ತೆ ಇಲ್ಲಿ ಹಾಕೋದು. ತುಂಬ ಪ್ರೆಷರ್ ಬರ್ತದೆ, ಒಂದು 50 ಅಡಿ ಅಷ್ಟು ಮೇಲೆ ಹೋಗುತ್ತೆ. ಆ ಬಿಲ್ಡಿಂಗಲ್ಲಿ ಫೈರ್ ಆಗಿ ಇಲ್ಲಿಂದನೇ ಹಚ್ಬೋದು. ಪ್ರೆಷರ್ ಆಗ್ಬೋದು. ನೋಡಿದ್ರಲ್ಲ ಶಾರ್ಟ್ ಬ್ರಾಂಚ್.
ಇನ್ನು ಯಾವ್ದು ಯಾವ್ದು ಇದನ್ನು ಸ್ಮಶಾನದ ಏನ್ಬಿಡ್ತದೆ, ಸ್ಮಶಾನ ಅಂತ.
ಇವಾಗ ಮನೆ ಫೈರ್ ಆಟೋಮೆಟಿಕ್ ರೆಗ್ಯುಲೇಟರ್ ಆಫ್ ಪಂಪ್ ಇದು. ನಮಗೆ ಇವಾಗ ಬೋರ್ ಗೀರಲ್ಲಿ ನೀರು ಸಿಗೋದಿಲ್ವಲ್ಲ, ಕರೆಂಟ್ ಇರೋದಿಲ್ಲ, ಒಂದ್ ಕಡೆ ಫೈರ್ ಆಗಿರುತ್ತೆ ಸೀರಿಯಸ್ ಆಗಿ. ಈ ಪೋರ್ಟೇಬಲ್ ಪಂಪ್ನ ನಾವು ಡೌನ್ ಮಾಡಿಬಿಟ್ಟು ನಿಯರೆಸ್ಟ್ ಕೆರೆ ಕೆನಾಲ್ ಏನಿರ್ತದೆ ಅಲ್ಲಿ ಹೋಗ್ಬಿಟ್ಟು ಒಂದು ಇದು ಇರ್ತದೆ ನಮ್ದು ಸೆಕ್ಷನ್ ಹೋಸ್ ಅಂತ ಇರ್ತದೆ, ಇದಕ್ಕಿಂತ ದಪ್ಪ ಆ ಹೋಸ್ ಹಾಕಿದ್ವಲ್ಲ ಅದಕ್ಕಿಂತ ದಪ್ಪ ನೀರು ಎಳ್ಕೊಳ್ಳೋಕೆ ಆ ಸೆಕ್ಷನ್ ಹೋಸ್ ಫಿಟ್ ಮಾಡಿ. ಇವಾಗ ಕೆರೆ ಇದರಲ್ಲಿ ಕಸ ಕಡ್ಡಿ ಎಲ್ಲ ಇರ್ತದೆ, ಅದು ಇದರಲ್ಲಿ ಹೋಗ್ಬಿಟ್ರೆ ಬ್ಲಾಕ್ ಆಗಿಬಿಡ್ತದೆ, ಕೆಟ್ಟ ಹೋಗ್ಬಿಡ್ತದಲ್ವ, ಅದಕ್ಕೆ ಇದು ಪ್ರೊಟೆಕ್ಟ್ ಮಾಡೋಕ್ಕೆ ಮೆಟಲ್ ಸ್ಟಿನ್ನರ್, ಬಾಸ್ಕೆಟ್ ಸ್ಟಿನ್ನರ್ ಅಂತ ಫಸ್ಟ್ ಇದನ್ನ ಹಾಕ್ತೀವಿ. ಆಮೇಲೆ ಆಮೇಲೆ ಇದಕ್ಕೆ ಸೆಕ್ಷನ್ ಹೋಸ್ಗೆ ಇದನ್ನ ಫಿಟ್ ಮಾಡ್ತೀವಿ. ಫಿಟ್ ಮಾಡಿಬಿಟ್ಟು ನೀರೆಲ್ಲ
ಫಿಲ್ಟರ್ ಆಗಿ ಬರೋದಿಕ್ಕ ವಾಟರ್ ವೇಸ್ಟೇಜ್ ಎಲ್ಲ ಇದ್ರಲ್ಲಿ.
ಇದರಲ್ಲಿ ಫಸ್ಟು ಕಸ ಕಡ್ಡಿ ಇದರಲ್ಲಿ, ಇದಕ್ಕಿನ್ನ ಇದು ಇದ್ರೆ ಮತ್ತೆ ಇದರಲ್ಲಿ ಹೋಗ್ಬಾರ್ದಂತ. ಇವಾಗ ಏನಾದರೂ ಹಾವು ಅಂತಿಂತ ಮೀನಾಗಿನ ಬರಬಾರ್ದಲ್ವ, ಅದಕ್ಕೆ ಸೇಫ್ಟಿ. ಮತ್ತೆ ನೀರು ಏರ್ ಪಾಸ್ ಆಗಬಾರ್ದು ಅಂತೇಳಿ.